Hi everyone, welcome back to YouTube channel. ಬಹಳಷ್ಟು ವಿದ್ಯಾರ್ಥಿಗಳು U G C E T application ಅಂದರೆ K C E T application ಹಾಕಿದ್ದೀರಾ. ಅದರಂತೆ ಈ ವರ್ಷದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಿಮ್ಮ ಪಿ ಯು ಸಿ ಎಕ್ಸಾಮ್ ಕೂಡ ಮುಕ್ತಾಯಗೊಂಡಿವೆ. ಇನ್ನೇನಾದರೂ ಪ್ರಾಕ್ಟೀಸ್ ಮಾಡೋದಿದ್ದರೆ K C E T practice ಮಾಡ್ತಾ ಇದ್ದೀರಾ, ಅದರಂತೆ NEET ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ. ಈಗ ನಿಮಗೆ ಮುಖ್ಯವಾಗಿ ತಿಳಿಯಬೇಕಾಗಿರೋದು ಯಾವ ಕೋರ್ಸ್ಗೆ ಯಾವ ಒಂದು ಸಬ್ಜೆಕ್ಟ್ ಕನ್ಸಿಡರ್ ಮಾಡ್ತಾರೆ, ಹೆಚ್ಚಿಗೆ ನೀವು ಯಾವ ಒಂದು ಸಬ್ಜೆಕ್ಟಿಗೆ ಫೋಕಸ್ ಮಾಡಬೇಕು. ನಿಮಗೆ ಒಂದು ಆಸಕ್ತಿದಾಯಕ ಒಂದು ಕೋರ್ಸ್ ಇರುತ್ತೆ, ಆ ಒಂದು ಕೋರ್ಸ್ಗೆ ಯಾವ ಸಬ್ಜೆಕ್ಟ್ ಬಗ್ಗೆ ಹೆಚ್ಚಿನ ಒಂದು ಗಮನ ವಹಿಸಬೇಕಾಗುತ್ತೆ. ಯಾಕಂದರೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳೇ, ಪ್ರತಿಯೊಬ್ಬ ಕೆ ಸಿ ಇ ಟಿ ವಿದ್ಯಾರ್ಥಿಗಳೇ ಇಲ್ಲಿ ಗಮನವಿಟ್ಟು ತಿಳ್ಕೊಳ್ಳಿ, ಹೋದ ವರ್ಷಕ್ಕಿಂತ ಈ ವರ್ಷ ಹೆಚ್ಚಿಗೆ K C E T application ಹಾಕಿದ್ದಾರೆ. ಅಂದರೆ ಹೋದ ವರ್ಷಕ್ಕಿಂತ ಈ ವರ್ಷ ಹೆಚ್ಚಿಗೆ ಕಾಂಪಿಟೇಷನ್ ಇದೆ. ಮಿಸ್ ಮಾಡದೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಆದಷ್ಟು ಸ್ಟಡಿ ಕಡೆಗೆ, ಆದಷ್ಟು ನಿಮ್ಮ ಅಭ್ಯಾಸ ಅಭ್ಯಾಸದ ಕಡೆಗೆ ಗಮನ ಕೊಡಿ, ಫೋಕಸ್ ಆಗಿರಿ. ಓಕೆ, ಇಲ್ಲಿ ಮುಖ್ಯವಾಗಿ ಈ ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮೊದಲು ಯಾವೆಲ್ಲ ಸಣ್ಣ ಹುಡುಗರಿದ್ದರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಇನ್ನಿತರ ಮುಖ್ಯವಾಗಿರುವಂಥ ಸಿ ಇ ಟಿ ಹಾಗೂ NEET ರಿಲೇಟೆಡ್ ಅಪ್ಡೇಟ್ಗಳು ಮುಂದಿನ ದಿನಗಳಲ್ಲಿ ತಿಳಿಸ್ತಾ ಇರ್ತೀನಿ. ತಕ್ಷಣದಲ್ಲಿ ಅಂದರೆ ಮೊದಲಿಗೆ ನೀವು ತಿಳಿದುಕೊಳ್ಳೋರಾಗ್ತೀರ. ಇಲ್ಲಿ ನೋಡಿ, ನಿಮ್ಮ U G C E T ವೇಳಾಪಟ್ಟಿ ಕೂಡ ತಿಳಿಸ್ತೀನಿ. ಇಲ್ಲಿ ಮುಖ್ಯವಾಗಿ ಮೊದಲಿಗೆ details of subject to appear in C E T two thousand twenty four for various professional courses. ಇಲ್ಲಿ for admission to first year subject to appear C E T two thousand twenty four ಅಂತ ಇದೆ. ಇಲ್ಲಿ ಮುಖ್ಯವಾಗಿ ಈ ಒಂದು ಸಬ್ಜೆಕ್ಟ್ ಹೆಚ್ಚಿಗೆ ನೀವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಇಲ್ಲಿ ಇಂಜಿನಿಯರಿಂಗ್ ಟೆಕ್ನಾಲಜಿ ಕೋರ್ಸ್ಗೆ ಹೋಗುವಂಥ ವಿದ್ಯಾರ್ಥಿಗಳು ಪಿ ಸಿ ಎಂ ಬಗ್ಗೆ ಹೆಚ್ಚಿಗೆ ಗಮನ ವಹಿಸಬೇಕು. ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಈ ಒಂದು ಇಂಜಿನಿಯರಿಂಗ್ ಹೋಗುವ ವಿದ್ಯಾರ್ಥಿಗಳಿಗೆ ಈ ಒಂದು ಮಾರ್ಕ್ಸ್ ಕನ್ಸಿಡರ್ ಆಗುತ್ತೆ, ರ್ಯಾಂಕಿಂಗ್ ಬಂದಿರುತ್ತೆ. ನೀವು ಗಮನಿಸಿರೋ ಗಮನಿಸಿರ್ಬೋದು, ಇಂಜಿನಿಯರಿಂಗ್ ರ್ಯಾಂಕ್ ಬೇರೆ ಇರುತ್ತೆ, ಬಿ ಫಾರ್ಮ್ ರ್ಯಾಂಕ್ ಬೇರೆ ಇರುತ್ತೆ, ಅಗ್ರಿ ರ್ಯಾಂಕ್ ಬೇರೆ ಇರುತ್ತೆ, ವೆಟರ್ನರಿ ರ್ಯಾಂಕ್ ಬೇರೆ ಇರುತ್ತೆ. ಈ ರೀತಿ ಬೇರೆ ಬೇರೆ ಯಾಕಿರುತ್ತೆ ಅಂದರೆ ಈ ರೀತಿ ಸಬ್ಜೆಕ್ಟ್ ವೈಸ್ ಅವರು ಕನ್ಸಿಡರ್ ಮಾಡ್ಕೊಂಡಿರ್ತಾರೆ. ನಿಮ್ಮ ಪಿ ಯು ಸಿ ಎರಡು ಸಾವಿರ ಇಪ್ಪತ್ನಾಲ್ಕರ ಎಕ್ಸಾಮಿನೇಷನ್ ಅಂದರೆ ನಿಮ್ಮ ಪಿ ಯು ಸಿ ಎಕ್ಸಾಮಿನೇಷನ್ ಹಾಗೂ ನಿಮ್ಮ ಕೆ ಸಿ ಟಿ ಎಕ್ಸಾಮಿನೇಷನ್ ಎರಡೂ ಕೂಡ ಕನ್ಸಿಡರ್ ಮಾಡಿ ಒಂದು ರ್ಯಾಂಕಿಂಗ್ ಮಾಡ್ತಾರೆ. ಅದರಂತೆ ಮುಖ್ಯವಾಗಿ ಇಲ್ಲಿ ಇಂಜಿನಿಯರಿಂಗ್ ಹಾಗೂ ಟೆಕ್ನಾಲಜಿ ಕೋರ್ಸ್ ವಿದ್ಯಾರ್ಥಿಗಳು ಪಿ ಸಿ ಎಂ ಬಗ್ಗೆ ಹೆಚ್ಚಿಗೆ ಒಂದು ಸ್ವಲ್ಪ ಫೋಕಸ್ ಕೊಡಿ. Physics, chemistry, mathematics C E ಟಿಯಲ್ಲಿ physics, chemistry, ಮ್ಯಾಥಮೆಟಿಕ್ಸ್ಗೆ ಹೆಚ್ಚಿಗೆ ಒಂದು ಸ್ವಲ್ಪ ಗಮನ ಕೊಡಿ. ಅದರಂತೆ ಫಾರ್ಮ್ ಸೈನ್ಸ್ ಕೋರ್ಸ್ಗಳಾದಂಥ B S C agriculture, sericulture, horticulture ಈ ಒಂದು ಕೋರ್ಸ್ಗೆ ಹೋಗುವಂಥ ವಿದ್ಯಾರ್ಥಿಗಳು ಪಿ ಸಿ ಎಂ ಬಿ ನಾಲ್ಕು ವಿಷಯಕ್ಕೂ ಕೂಡ ಹೆಚ್ಚಿಗೆ ಗಮನ ಕೊಡಿ. ನಿಮ್ಮ K C T exam physics, chemistry, mathematics, biology ನಾಲ್ಕು ಒಂದು ಸಬ್ಜೆಕ್ಟ್ ಬಗ್ಗೆ ಕೂಡ ಹೆಚ್ಚಿನ ಗಮನ ವಹಿಸಿ ಉತ್ತಮವಾದಂಥ ಅಂಕಗಳು ತೆಗೆದುಕೊಳ್ಳಲಿ ಒಂದು ಸ್ವಲ್ಪ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಅದರಂತೆ bachelor of veterinary science and animal animal husbandry and naturopathy and yoga and B S C nursing, yoga and B S C nursing P C B, physics, chemistry, biology. Okay, ಈ ಒಂದು ಸಬ್ಜೆಕ್ಟ್ಗೆ ಹೆಚ್ಚಿನ ಗಮನ ಕೊಡಿ. ಬಹಳಷ್ಟು ವಿದ್ಯಾರ್ಥಿ ಕೇಳ್ತಾ ಇದ್ರೆ ಈ ವರ್ಷ ಬಿ ಎಸ್ ಸಿ ನರ್ಸಿಂಗ್ ಅವರಿಗೆ NEET ಕಂಪಲ್ಸರಿನಾ ಅಂತ. ಈ ವರ್ಷ NEET ಕಂಪಲ್ಸರಿ ಇಲ್ಲ, ಇಲ್ಲಿ ಸ್ಪಷ್ಟತೆ ಕೊಟ್ಟಿದ್ದಾರೆ. ಇದರಲ್ಲಿ ಬಿ ಎಸ್ ಸಿ ನರ್ಸಿಂಗ್ ವಿದ್ಯಾರ್ಥಿಗಳಿಗೆ ಪಿ ಸಿ ಬಿ ಮಾತ್ರ, ಕೆ ಸಿ ಟಿಯ ಪಿ ಸಿ ಬಿ ಅಂದರೆ ಕೆ ಸಿ ಟಿ ಮುಖಾಂತರ ಅವರು ಕೂಡ ಈ ಒಂದು B S C nursing seat ಪಡೆದುಕೊಳ್ಬೋದು. NEET ಇದಕ್ಕೆ ಅವಶ್ಯಕತೆ ಇಲ್ಲ, only B S C nursing ವಿದ್ಯಾರ್ಥಿಗೆ ತಿಳಿಸ್ತಾ ಇದ್ದೀನಿ. ಓಕೆ, ಒಟ್ಟಿನಲ್ಲಿ P C B, Bachelor of Veterinary Science, Animal Husbandry, ಆಮೇಲೆ Naturopathy, Yoga and B S C Nursing ವಿದ್ಯಾರ್ಥಿಗಳು, ಈ ಒಂದು ಕೋರ್ಸಿಗೆ ಹೋಗ್ಬೇಕಂತ ಒಂದು ಆಸಕ್ತಿ ಇರೋ ವಿದ್ಯಾರ್ಥಿಗಳು ಹೆಚ್ಚಿಗೆ ಪಿ ಸಿ ಬಿಗೆ ಕಡೆ ಗಮನ ಕೊಡಿ, ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಕಡೆ. ಆಮೇಲೆ ಬಿ ಫಾರ್ಮಾ ಹಾಗೂ second year B Pharma, D Pharma ವಿದ್ಯಾರ್ಥಿಗಳು ಪಿ ಸಿ ಎಂ ಅಥವಾ ಪಿ ಸಿ ಬಿ ಎರಡಕ್ಕೂ ಕೂಡ ಸ್ವಲ್ಪ ಹೆಚ್ಚಿನ ಗಮನ ಕೊಡಿ. ಅದರಂತೆ ಇತರ ಕೋರ್ಸ್ಗಳಿಗೆ ಅಭ್ಯರ್ಥಿಗಳು ಹಾಜರಾಗಿರಬೇಕಾಗಿರೋ ಪ್ರವೇಶ ಪರೀಕ್ಷೆಗಳು ಯಾವಂದರೆ ವೈದ್ಯಕೀಯ, ದಂತವೈದ್ಯಕೀಯ, ಆಯುಷ್ ಕೋರ್ಸ್ಗಳು, Medical, Dental and AYUSH courses. ಅದಕ್ಕೆ ಕಂಪಲ್ಸರಿಯಾಗಿ ಯು ಜಿ ನೀಟ್ ನೀವು ಬರೆಯಬೇಕಾಗತ್ತೆ. ಯು ಜಿ ನೀಟ್ ಅಥವಾ ನಾಟಾ ಪರೀಕ್ಷೆಯಲ್ಲಿ ಅರ್ಹತೆ ಪಡೆಯೋದ್ರ ಜೊತೆಗೆ ಅಭ್ಯರ್ಥಿಗಳು ಸೀಟು ಹಂಚಿಕೆಯಲ್ಲಿ ಭಾಗವಹಿಸಲು ಸಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಆನ್ಲೈನ್ ಮೂಲಕ ನೋಂದಾಯಿಸಿಕೊಂಡು ಆನ್ಲೈನ್ ಅರ್ಜಿ ಸಲ್ಲಿಸಿ ಅರ್ಜಿ ಶುಲ್ಕ ಪಾವತಿಸಲು ಕಡ್ಡಾಯವಾಗಿರಬೇಕಾಗುತ್ತೆ. ಅರ್ಜಿ K C E T application compulsory ಹಾಕಿರಬೇಕಾಗತ್ತೆ. ಅದರಂತೆ B P T, B P O, B S C Allied Health Science ಕೋರ್ಸ್ಗಳ ಪ್ರವೇಶಾತಿ ಅರ್ಹತೆ ಪಿ ಯು ಅಂಕಗಳ ಆಧಾರದ ಮೇಲೆ ನಿರ್ಧರಿಸಲಾಗುತ್ತೆ. ಇಲ್ಲಿ ನೋಡಿ, ವಿದ್ಯಾರ್ಥಿಗಳು ಸ್ವಲ್ಪ ಗಮನಿಸಿ. B P T, B P O, B S C Allied Health Science ಕೋರ್ಸ್ಗಳ ಪ್ರವೇಶಾತಿ ಅರ್ಹತೆ ಪಿ ಯು ಅಂಕಗಳ ಆಧಾರದ ಮೇಲೆ ನಿರ್ಣಯವಾಗುತ್ತೆ. ಅಂದರೆ ಯಾವುದೇ ಪರೀಕ್ಷೆ ಯಾವುದೇ ಪ್ರವೇಶ ಪರೀಕ್ಷೆ ಇಲ್ಲ. ಆದರೆ ಅಭ್ಯರ್ಥಿಗಳು ಸಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಆನ್ಲೈನ್ ಮೂಲಕ ನೋಂದಾಯಿಸಿಕೊಂಡು ಆನ್ಲೈನ್ ಅರ್ಜಿ ಸಲ್ಲಿಸಿ ಅರ್ಜಿ ಶುಲ್ಕ ಮಾಡಿ ಅರ್ಜಿ ಶುಲ್ಕ ಪಾವತಿ ಮಾಡೋದು ಕಡ್ಡಾಯವಾಗಿರುತ್ತೆ. ಹಾಗಾದರೆ ಇಲ್ಲಿ ಮುಖ್ಯವಾಗಿ ನಿಮ್ಮ ಒಂದು U G C E T examination date ನೋಡಿ. ಆ, ದಿನಾಂಕ, ದಿನ, ಸಮಯ, ವಿಷಯ, ಅಂಕಗಳು. ಇಲ್ಲಿ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರ ದಿವಸ ಬೆಳಗ್ಗೆ ಹತ್ತು ಮೂವತ್ತರಿಂದ ಹನ್ನೊಂದು ಐವತ್ತರವರೆಗೆ ಜೀವಶಾಸ್ತ್ರ, ಬಯಾಲಜಿ ಇದೆ ಅರವತ್ತು ಅಂಕಗಳಿಗೆ. ಅದರಂತೆ ಅದೇ ದಿವಸ ಮಧ್ಯಾಹ್ನ ಎರಡು ಮೂವತ್ತರಿಂದ ಮೂರು ಐವತ್ತರವರೆಗೆ ಗಣಿತಶಾಸ್ತ್ರ, ಮ್ಯಾಥಮೆಟಿಕ್ಸ್ ಇದೆ ಅರವತ್ತು ಅಂಕಗಳಿಗೆ. ಇದು ಸಿ ಇ ಟಿ ಎಕ್ಸಾಮಿನೇಷನ್. ಅದರಂತೆ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಶುಕ್ರವಾರ ಆ, ಬೆಳಗ್ಗೆ ಹತ್ತು ಮೂವತ್ತರಿಂದ ಹದಿನೈದು ಆ, ಹನ್ನೊಂದು ಐವತ್ತರವರೆಗೆ ಭೌತಶಾಸ್ತ್ರ, ಫಿಸಿಕ್ಸ್ ಇದೆ ಅರವತ್ತು ಅಂಕಗಳಿಗೆ. ಅದರಂತೆ ಶುಕ್ರವಾರ ಮಧ್ಯಾಹ್ನ ಎರಡು ಮೂವತ್ತರಿಂದ ಮೂರು ಐವತ್ತರವರೆಗೆ ರಸಾಯನಶಾಸ್ತ್ರ, ಕೆಮಿಸ್ಟ್ರಿ ಪೇಪರ್ ಇದೆ ಅರವತ್ತು ಅಂಕಗಳಿಗೆ. ಈ ಎಲ್ಲ ಪೇಪರ್ಗಳಿಗೆ ಕೂಡ ಹೆಚ್ಚಿನ ಗಮನ ವಹಿಸಿ. ಅದರಂತೆ ಕನ್ನಡ ಭಾಷಾ ಪರೀಕ್ಷೆಯ ವಿದ್ಯಾರ್ಥಿಗಳಿಗೆ ಬೆಂಗಳೂರು, ಬೀದರ್, ಬೆಳಗಾವಿ, ಬಳ್ಳಾರಿ, ವಿಜಯಪುರ, ಮಂಗಳೂರು ಜಿಲ್ಲಾ ಕೇಂದ್ರಗಳಲ್ಲಿ ಮಾತ್ರ ಪರೀಕ್ಷೆ ನಡೆಯುತ್ತೆ. ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರ ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗೆ ಹೊರನಾಡು ಮತ್ತು ಗಡಿನಾಡು ಕನ್ನಡ ವಿದ್ಯಾರ್ಥಿಗಳಿಗೆ ಈ ಒಂದು ಕಡ್ಡಾಯ ಕನ್ನಡ ಕನ್ನಡ ಭಾಷಾ ಪರೀಕ್ಷೆ ನಡೆಯಲಿದೆ. ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾದ. ಪ್ರತಿಯೊಬ್ಬ U G C E T ವಿದ್ಯಾರ್ಥಿಗಳಲ್ಲಿ share ಮಾಡಿ. ಆದಷ್ಟು ಅಭ್ಯಾಸ ಅಭ್ಯಾಸದ ಕಡೆ ಗಮನ ಕೊಡಿ. ಆಮೇಲೆ ನಿಮ್ಮ ನೀಟ್ ಪ್ರೊಸೀಜರ್ ಯಾವ ರೀತಿ ಇರುತ್ತೆ, ಕೆ ಸಿ ಇ ಟಿ ಪ್ರೊಸೀಜರ್ ಯಾವ ರೀತಿ ಇರುತ್ತೆ, ಯಾವ ರೀತಿ ಆಪ್ಷನ್ ಎಂಟ್ರಿ ಇರುತ್ತೆ, ಪ್ರತಿಯೊಂದರ ಬಗ್ಗೆ ನಾನು ವಿಡಿಯೋ ಮಾಡಿ ಅಪ್ಡೇಟ್ ಮಾಡ್ತಾ ಇರ್ತೇನೆ. ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಧನ್ಯವಾದಗಳು.